ಮುಂಚೆ ಇರ್ಬೇಕಾದ್ರೆ ಗಾಡಿ ನಾನು ಅದನ್ನ ಎಕ್ಸ್ಚೇಂಜ್ ಮಾಡ್ತೀನಮ್ಮ, ಬೇರೆ ಗಾಡಿ ತಗೊಂತೀನಿ ಅಂತ ಒಂದು ಗಾಡಿ ಫೋಟೋ ಕಳಿಸಿದ್ದೆ ಇವ್ರಿಗೆ.
ಹಾಂ
It was worth of 2,50,000.
ಹಾಂ ಹಾಂ
ನೀವು 2,50,000 ಅಷ್ಟೇ ಸಾಕ ಅಂತಂದ್ರು.
ಹ್ಞೂ
ಹ್ಞೂ ಅಮ್ಮ, ಇಷ್ಟೇ ಸಾಕು ಅಂತ. ನಿಮ್ಗೆ ಬೇರೆ ಯಾವುದಾದ್ರು ಹೈ ಲೆವೆಲಲ್ಲಿ ಯಾವುದಾದ್ರು ಇದ್ರೆ ಹೈ ಎಂಡಲ್ಲಿ ಗಾಡಿ ಫೋಟೋ ಕಳಿಸು ಅಂತಂದ್ರು.
ನೋಡಪ್ಪ, ಎಲ್ಲ ಅಮ್ಮಂದ್ರೆ ಕಮ್ಮಿ ಮಾಡ್ಯಾರ, ಅಮ್ಮಂದ್ರೆ ಜಾಸ್ತಿ.
ಅದಕ್ಕೆ ನನಗೆ ಅವಾಗ ಈ ಗಾಡಿನ ಜಸ್ಟ್ ಇನ್ಸ್ಟಾಗ್ರಾಮ್ ರೀಲ್ಸ್ ಅಲ್ಲಿ ನೋಡಿದ್ದೆ ನಾನು ಅಷ್ಟೇ. ಬಟ್ ಈ ಗಾಡಿ ಫೋಟೋ ಅವ್ರು ಕಳಿಸಿದ್ರೆ, ತಗೊಂಡ್ರೆ ಇದೇ ಗಾಡಿ ತಗೋ ಅಂತ ಹೇಳಿದ್ರು.
ಓ ಹ್ಮ್
ಅವಾಗ ನಾನು ಇಷ್ಟು ದುಡ್ಡು ಯಾರು ಕೊಡ್ತಾರಮ್ಮ, 8 ಲಕ್ಷ ಆಗುತ್ತೆ ಇದಕ್ಕೆ ಅಂತಂದೆ. modicare ಕೊಡುತ್ತೆ ಅಂತ ಹೇಳಿದ್ರು.
ವಾ
Sir, it's just one year. I have waited for one year.
O
One year ಅಲ್ಲಿ ನಾನು ಜಸ್ಟ್ ಶೋರೂಮ್ಗೆ ಹೋಗಿ, ಈ ಥರ modicare ನಮಗೆ bike ಫಂಡ್ ಇದೆ, ಅದರಲ್ಲಿ ನಾನು ಕ್ಲೈಮ್ ಮಾಡ್ಕೋತೀನಿ ಅಂತ ಹೇಳಿದೆ.
ಹಾಂ
ಅವ್ರಿಗೆ ಜಸ್ಟ್ ನಾನು ಹೇಳಿದ ಒನ್ ವೀಕಿಗೆ ನಿಮಗೆ ಅಮೌಂಟ್ ಬಂದ ತಕ್ಷಣ ಗಾಡಿ ಕೊಡ್ತೀನಿ ಅಂತಂದ್ರು. modicare ಆಫೀಸ್ಗೆ ಹೋದೆ. ಜಸ್ಟ್ ನಾನು ಅಪ್ಲಿಕೇಶನ್ ಫಿಲ್ ಮಾಡಿಕೊಟ್ಟು ಬಂದಿದ್ದು ಅಷ್ಟೇ. ಬಟ್ ಅವ್ರಿಗೆ ಅಮೌಂಟ್ ಹೋಗಿದ್ದು ನನ್ಗೆ ಗೊತ್ತಿಲ್ಲ, ಶೋರೂಮ್ ಅವ್ರಿಗೂ ಗೊತ್ತಾಗಿಲ್ಲ 8 ಲ್ಯಾಕ್ಸ್ ಅಮೌಂಟ್ ನಮ್ಗೆ ಕ್ರೆಡಿಟ್ ಆಗಿದೆ ಅಂತ.
ಓ
But showroom people, they have call me and they have, "Sir, Modicare ಅಂತ ಹೇಳಿದ್ರಲ್ಲ, ಅದು ನಿಮ್ದೇನಾ?" ಅಂತ. ಅವ್ರಿಗೆ ನಾನು ಅವಾಗ ಬಿಗಿನಿಂಗ್ ಕೊಟೇಶನ್ ತೊಗೊಳಕ್ ಹೋದಾಗ ಅವ್ರಿಗೆ ಗೊತ್ತಾಗಿದ್ದಷ್ಟೇ.
ಹ್ಮ್ ಹಾಂ ಹಾಂ
ಆಮೇಲೆ ನೀವು ಬಂದು ಗಾಡಿ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು ಸರ್ ಅವಾಗ.
Wow, this is power of Modicare.
Launch ಮಾಡಬೇಕಾಗಿತ್ತು, ಮೊನ್ನೆ ಮಿಸ್ ಆಗಿತ್ತು. ಆದ್ರೆ ನಂದು ನನ್ನ ಲೀಡರ್ಗಳ ಮ್ಯಾಗಿನ ಅಭಿಮಾನಕ್ಕೋಸ್ಕರ ಇವತ್ತು ನೋಡಿ ಇಲ್ಲಿ ಬೆಂಗಳೂರಲ್ಲಿ ಬಂದು ನನ್ನ ಕಾರ್ bike ಲಾಂಚ್ ಆಗಿದೆ. ಇನ್ನು ಈ ಕನಸು ಒಂದನೇದ್ದು, ಎರಡನೇದ್ದು ಮನಿ ಆಗಿದೆ, bike ಆಯ್ತು. ಇನ್ನು ನನ್ನ ಸಣ್ಣ ಮಗಂದು ಕನಸು ರೇಂಜ್ ರೋವರ್ ಕಾರ್.
Wow, all the best.
ಆದಷ್ಟು ಬೇಗ ನಿಮ್ಮ ಸಮ್ಮುಖದಲ್ಲಿ ನಾನು ಲಾಂಚ್ ಮಾಡ್ಕೊಂತೀನಂತ ನನ್ನ.
ಒಳ್ಳೇದಾಗಲಿ, ಒಳ್ಳೇದಾಗಲಿ.
Yes, thank you.
Bike ಅಂತ ಹೇಳ್ಬೋದು, ಬೆಂಟ್ಲಿ ಕಾರ್ ಅಂತ ಹೇಳ್ತೀವಿ. Okay, Bentley bike worth of around 8 lakhs. Oh my God. So Modi ಕೇರಿಂದ ಎಲ್ಲ ಪಾಸಿಬಲ್ ಇದೆ ಅಂತ ಬಿಟ್ಟು ಹೇಳಕ್ಕೆ ಇದೊಂದು ಬೆಸ್ಟ್ ಮೂಮೆಂಟ್. ಕಂಗ್ರ್ಯಾಚುಲೇಷನ್ಸ್ ನೀಲಮ್ಮಾಜಿ ಅಂಡ್ ಅವ್ರ ಮಗ ಪಾಟೀಲ್ ಫ್ಯಾಮಿಲಿ. ಬಹಳ ಒಂದು ಖುಷಿಯಾಗಿ ಅಚೀವ್ ಮಾಡ್ಯಾರ. ಅಂಡ್ ಅವ್ರಿಗೆ ಸಪೋರ್ಟ್ ಬಂದಂತ ಸಚಿನ್ ಜಾವೂರ್ ಫ್ಯಾಮಿಲಿ, ವಿಜಯಲಕ್ಷ್ಮಿ ಮೇಡಮ್ ಅಂಡ್ ಅವರ ಒಂದು ಬೆಸ್ಟ್ ಡೈರೆಕ್ಷನ್ ಆಗಿರ್ತದೆ ನಮ್ಮ Dinakar ji and very special master blaster Santosh Shetty ji, entire team congratulations.
Javur family.
ಇದು one of the best and best finest moment ಅಂತ ಹೇಳ್ಬೋದು. ಸರ್, ಕಂಗ್ರ್ಯಾಚುಲೇಷನ್ಸ್ ನಿಮಗೆ. Happy driving and safe driving. Okay,
Yes sir, thank.
start ಅದ.
ಸರಿ ಬಾ ದಿಶನ.
ನಂಗೆ ಫೋಟೋ ತೆಗಿಬೇಕು.
ಸರ, ಮ್ಯಾಚ್ ಆಗುತ್ತೆ ಸರ್ ನಿಮಗೆ. ಮ್ಯಾಚ್ ಆಗುತ್ತೆ.